ರಾಮಕೃಷ್ಣ ಹೆಗಡೆ ಅವ್ರು ಕರೆದ್ರು. ರಾಮಕೃಷ್ಣ ಹೆಗಡೆ ಅವ್ರು ಕರೆದುಬಿಟ್ಟು, ನಿನ್ನನ್ನು ಕಾವಲು ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದೀವಿ, ರಾಚಯ್ಯನವರು ಮತ್ತು ನಜೀರ್ ಸಾಹೇಬರು ಶಿಫಾರಸು ಮಾಡಿದ್ರು, ನಿನ್ನನ್ನು ರಾ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ ಅಂತ ಹೇಳಿದ್ರು. ನಾನು ಬೇಡ ಸಾರ್ ಅಂತಂದ್ರೂ ರಾಮಕೃಷ್ಣ ಹೆಗಡೆ ಅವರು ಘೋಷಣೆ ಮಾಡೇ ಬಿಟ್ರು, ನನಗೆ ಕಾವಲು ಸಮಿತಿ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ. ನಾನು ಏನು ಇದನ್ನು ಅನ್ಕಂಡೇ ಇರಲಿಲ್ಲ. ಮತ್ತು ನನಗೆ ಯಾವತ್ತೂ ಕೂಡ ಅಧಿಕಾರ ಬೇಕು ಅಂತೇಳಿ ರಾಜ್ ರಾಚಯ್ಯನವ್ರನ್ನಾಗಲಿ, ರಾಮಕೃಷ್ಣ ಹೆಗ್ಡೆಯವ್ರನ್ನಾಗಲಿ, ನಜೀರ್ ಸಾಹೇಬ್ರಾಗಲಿ ಕೇಳಿರಲಿಲ್ಲ. ಆಯಿತು, ಅನೌನ್ಸ್ ಮಾಡಿದ್ದೀರಿ, ನಾನು ಬೇಡ ಅಂತ ಹೇಳಲ್ಲ, ಒಪ್ಕೊಂಡೆ. ಒಂದು ವರ್ಷ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ. ಆಮೇಲೆ ಆಗಸ್ಟ್ ತಿಂಗಳಲ್ಲಿ ಒಂದ್ಸಾರಿ ರಾಚಯ್ಯನವ್ರ ಮನೆಗೆ ಹೋಗಿದ್ದೆ ನಾನು. ಅಷ್ಟೊತ್ತಿಗೆ ಈ ಅಜೀಜ್ ಶೇಟ್ ಮತ್ತು ದೇವರಾಜ ಅರಸು ಅವರ ಮಗಳು, ಅವಳ ಹೆಸರೇನು, ಮೊದಲನೇ ಮಗಳು ಚಂದ್ರ ಹಾಂ ಚಂದ್ರಪ್ರಭಾ ಅವರು ರಾಜೀನಾಮೆ ಕೊಟ್ಬಿಟ್ರು. ಆಗ ಶಾಂತಮೂರ್ತಿನೂ ಇಂಡಿಪೆಂಡೆಂಟಾಗಿ ಗೆದ್ದಿದ್ರು, ನಾನು ಇಂಡಿಪೆಂಡೆಂಟಾಗಿ ಗೆದ್ದಿದ್ದೆ ಮೈಸೂರು ಜಿಲ್ಲೆಯಿಂದ. ಶಾಂತಮೂರ್ತಿ ಅವರು ಮಾಡಬೇಕಾ, ನನ್ನನ್ನು ಮಾಡಬೇಕಾ ಅಂತ ಚರ್ಚೆ ಪ್ರಾರಂಭ ಆಯಿತು. ಆಗ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಸಿದ್ದರಾಮಯ್ಯನ ಮಾಡೋಣ ಅಂತೇಳಿ ರಾಚಯ್ಯನವರು ನಜೀರ್ ಸಾಹೇಬರು ಶಿಫಾರಸು ಮಾಡಿದ್ರು. ಹಾಗಾಗಿ ನಾನು ರಾಚಯ್ಯನವರ ಪ್ರಯತ್ನದಿಂದ ನಾನು ಮೊದಲನೇ ಬಾರಿಗೆ ಆಗಸ್ಟ್ ತಿಂಗಳಲ್ಲಿ ಮಂತ್ರಿಯಾದೆ. ಈಗಾಗಲೇ ನಲವತ್ತು ವರ್ಷ ಆಗೋಯ್ತು ನಾನು ಮಂತ್ರಿಯಾಗಿ. ಆಗಸ್ಟ್ ಹದಿನೇಳನೇ ತಾರೀಕು ಮಂತ್ರಿ ಆದದ್ದು ನಾನು, ಆಗಸ್ಟ್ ಹದಿನೇಳನೇ ತಾರೀಕು. ಇನ್ನು ಇವತ್ತೆಷ್ಟು ಹತ್ತನೇ ತಾರೀಕಲ್ಲ, ಇನ್ನೊಂದು ವಾರ ಆದರೆ ನಲವತ್ತು ವರ್ಷ ಆಗ್ಬಿಡ್ತದೆ ನಾನು ಮಂತ್ರಿಯಾಗಿ. ಇವತ್ತು ನಾನು ಮಂತ್ರಿ ಆಗಲಿಕ್ಕೆ, ಅಧ್ಯಕ್ಷ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಲಿಕ್ಕೆ ರಾಚಯ್ಯನವರು ಕಾರಣ ಅಂತಕ್ಕಂಥದ್ದನ್ನು ನಾನು ಇವತ್ತು ಜ್ಞಾಪಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ರಾಚಯ್ಯನವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ನಾನು ಅಂದು ಮಂತ್ರಿ ಆಗದೆ ಹೋಗಿದ್ರೆ ಬಹುಶಃ ಇಷ್ಟೊಂದು ಎತ್ತರಿಕೆ ಮುಖ್ಯಮಂತ್ರಿ ಕರ್ನಾಟಕದ ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೆ ಕೆಲವ್ರಿಗೆ ಹೊಟ್ಟೆ ಉರಿ.